ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show YouTube channel. ಇವತ್ತು ನಮ್ಮ Karnataka Bulldozers taking on Mumbai Heroes. ಹೌದು, ಬ್ಯಾಕ್ ಟು ಬ್ಯಾಕ್ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ಗೆ ಇವತ್ತು ಮ್ಯಾಚು. ನಿನ್ನೆನೂ ಒಂದು ಮ್ಯಾಚ್ ಇತ್ತು, ಇವತ್ತೊಂದು ಮ್ಯಾಚ್ ಇತ್ತು. ನಿನ್ನೆ ಸಖತ್ ಸಖತ್ ಪರ್ಫಾರ್ಮೆನ್ಸ್ ಬಂತು ನಮ್ಮ Karnataka bulldozers team ಅಂತ. ಡಾಮಿನೆಂಟ್ ಒನ್ ಸೈಡೆಡ್ ಮ್ಯಾಚ್ ಮಾಡೋದ್ರ ಹೇಳ್ಬೇಕು ಚೆನ್ನೈ ರೈನೋಸ್ ವಿರುದ್ಧ. ಈ ಕಡೆ ಬಾಲಿಂಗ್ ಒಳಗೆ ನಮ್ಮ ಸುನಿಲ್ ರಾವ್ ಅವರು ಮ್ಯಾಜಿಕ್ ಮಾಡ್ರೆ, ಬ್ಯಾಟಿಂಗ್ ಒಳಗೆ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಒಳ್ಳೆ ಪ್ರಾಪರ್ ಬ್ಯಾಟ್ಸ್ಮನ್ ಗತೆ ಆಡ್ಲತ್ತಾರ ಹೇಳ್ಬೇಕು. ಒಂಥರ karnataka bulldozers ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು karnataka bulldozers ಟೀಮ್. ಹಂಗೆ ಆಡ್ಲತ್ತಾರ ಪ್ರತಿ ಮ್ಯಾಚ್ ಟು ಪ್ರತಿ ಮ್ಯಾಚ್ 50, 80, 59 ಹಿಂಗೆ ರನ್ ಹೊಡ್ಕೋತ ಹೊಂಟಾರ, ಕಂಟಿನ್ಯೂ ಆಗಿ ರನ್ ಹೊಡ್ಕೋತ ಹೊಂಟಾರ ನಮ್ಮ ಕೃಷ್ಣ ಅವರು. ಈ ಕಡೆ ನಮ್ಮ ಕರುಣಾರ್ ಅವರು ಸಖತ್ತಾಗಿ ಆಡ್ಲತ್ತಾರ ಮತ್ತು ಮಂಜು ಅವರು ಸೂಪರ್ ಆಡ್ಲತ್ತಾರ. ಒಟ್ಟ ನಮ್ಮ ಕರ್ನಾಟಕ ಟೀಮ್ ಸ್ಟ್ರೆಂತ್ ಟು ಸ್ಟ್ರೆಂತ್ ಹೊಂಟದ. ಅಂದ್ರೆ ಈಗ ಎರಡು ಮ್ಯಾಚ್ ಆಡಿದ್ರೆ ಎರಡಕ್ಕೆ ಎರಡು ಮ್ಯಾಚ್ ಗೆದ್ದರು. ಸೊ ಇವತ್ತಿನ ಒಂದು ಮ್ಯಾಚ್ ಗೆದ್ರೆ ಹ್ಯಾಟ್ರಿಕ್ ಹೊಡಿತಾರ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್. ಹ್ಯಾಟ್ರಿಕ್ ಹೊಡೆದು ಈಗ ಟಾಪ್ ಆಫ್ the table ಒಳಗೆ ಅದಾರು. ನಿನ್ನೆ ತೆಲುಗು ಈ ಮ್ಯಾಚ್ ಇತ್ತ, ಅದ್ರ ಮೇಲೆ ಗೊತ್ತಾಕತಿ, ನೋಡ್ಬೇಕು. ಟಾಪ್ ಆಫ್ the table ಅದಾರ ನಮ್ಮ ಕರ್ನಾಟಕ ಬುಲ್ಡೋಜರ್ಸು. ಬಾಕೆಟ್ ಅಂದ್ರೆ ಭಾಳ ಕೆಟ್ಟ ಅನ್ಗಂಡ ಆಡ್ಲತ್ತಾರ ನಮ್ಮ ಕರ್ನಾಟಕ ಬುಲ್ಡೋಜರ್ಸು. ಸೊ ಈ ಸಲ ಯಾವ್ದು ಚೇಂಜ್ ಅಂದ್ರೆ ಯಾವುದೇ ಚೇಂಜ್ ಇರಂಗಿಲ್ಲ ಈ ಸಲ. ಮತ್ತ ಪ್ಲೇಯಿಂಗ್ ಇಲೆವನ್ ಯಾವುದೇ ಚೇಂಜ್ ಇರಂಗೂ ಇಲ್ಲ. ಅದಕ್ಕೆ ನಿನ್ನೆ ಮ್ಯಾಚ್ ಗೆದ್ದಾರಲ್ಲ, ಅದಕ್ಕೆ ಯಾವ ಪ್ಲೇಯಿಂಗ್ ಇಲೆವನ್ದಾಗ ಯಾವ ಚೇಂಜ್ ಮಾಡಂಗಿಲ್ಲ ಅನಿಸ್ತೈತಿ. ಸೊ ಹೇಳ್ಬೇಕಾದ್ರೆ ಪರ್ಫಾರ್ಮೆನ್ಸ್ ನಿನ್ನೆ ಇವ್ರು ಡಾರ್ಲಿಂಗ್ ಕೃಷ್ಣ ಅವರು, ಅಂದ್ರೆ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಪೋಸ್ಟ್ ಮ್ಯಾಚ. ಡಾರ್ಲಿಂಗ್ ಕೃಷ್ಣ ಅವರು ಏನು ಸಖತ್ತಾಗಿಡಿದ್ರು, ಅವ್ರು ಆಡಿದ್ರು. ಮತ್ತು ಸುನೀಲ್ ರಾವ್ ಅವರು ಬಾಲಿಂಗ್ ಒಳಗೆ ಅವ್ರು ಎರಡು ವಿಕೆಟ್ ತೊಗೊಂಡ್ರು. ಮತ್ತು ನಮ್ಮ ಗಣೇಶ್ ಅವ್ರು ವಿಕೆಟ್ ತೊಗೊಂಡ್ರು. ಮತ್ತು ಎಲ್ಲ ಅವರು ಭಾಳ ಮಂದಿ ಒಟ್ಟ. ನಮ್ಮ ಕಿಚ್ಚಾರ್ ಫೀಲ್ಡಿಂಗ್ ಕೀಪಿಂಗ್ ಅಂತ ಹೇಳ್ಬಾರ್ದು ನೀವು, ಅಟ್ ಕೆಟ್ಟ ಟಾಪ್ ನಾಚ್. ಒಳ್ಳೆ ಧೋನಿ ಅವ್ರು ವಿಕೆಟ್ ಕೀಪಿಂಗ್ ಮಾಡ್ಲತ್ತಾರ ಕರ್ನಾಟಕ ಬುಲ್ಡೋಜರ್ಸ್ನಾಗ. ಭಾಳ ವರ್ಷದಿಂದ ಆಡ್ಲ ಬರ್ಲತ್ತಾರ. ಒಂಥರ ದೊಡ್ಡ ಫುಲ್ ಸೀನಿಯರ್ ಪ್ಲೇಯರ್ ಅವರು, ಒಂಥರ ಧೋನಿನ ಆಗಿರ್ತ ಹೇಳ್ಬೇಕು. ಅಂದ್ರೆ ಆ ಪರಿ ಗೈಡೆನ್ಸ್ ಮಾಡ್ತಾರೆ ನಮ್ಮ karnataka bulldozers ಟೀಮಿಗೆ. ಸೊ ಅವ್ರಿಂತ್ರ ಒಂಥರ ಬ್ರ್ಯಾಂಡ್ ಆಗೈತೆ ಅಂತ ಹೇಳ್ಬೇಕು ನಮ್ಮ karnataka bulldozers ಟೀಮು. ಮತ್ತೆ ಇವತ್ತು ಹಂಗ ಆಡತ್ತೆ, ಹಂಗ ಆಡ್ಲಿ. ಮತ್ತೆ ಇವತ್ತಿನ ಪ್ಲೇಯಿಂಗ್ ಇಲೆವೆನ್ ನೋಡ್ತಾ ಹೋದ್ರ same as it is playing 11 ನಿಮಗೆ ಸಿಗ್ತೈತಿ. ಅದು ಯಾರು ಅಂದ್ರೆ ಒಂದು ಕಿಚ್ಚ ಸುದೀಪ್ ಅವರು ಆಸ್ ಅ ಕ್ಯಾಪ್ಟನ್ ಆಗಿ ಆಡ್ತಾರೆ, ವಿಕೆಟ್ ಕೀಪರ್. ಮತ್ತು ನೆಕ್ಸ್ಟ್ ಏನೈತಿ, ಗಣೇಶ್ ಅವರು ಬಾಲಿಂಗ್ ಹಾಕೋದು, ಸಖತ್ ಬಾಲಿಂಗ್ ಹಾಕ್ಲತ್ತಾರ, ಅವ್ರು ಇರ್ತಾರು. ನೆಕ್ಸ್ಟ್ JK Jayaram Karthik ಅವ್ರು ಇದ್ದೇ ಇರ್ತಾರು. ಮತ್ತು ಡಾರ್ಲಿಂಗ್ ಕೃಷ್ಣ ಅವರು ಪ್ರಾಪರ್ ಬ್ಯಾಟ್ಸ್ಮನ್ ಅಂತ ಆಡ್ಲತ್ತಾರ. ಇವ್ರ ಸ್ಕ್ವಾಡ್ ಇರಬೇಕು. ಪ್ಲಸ್ ಬಾಲಿಂಗ್ ಹಾಕ್ತಾರೆ ಇವರು. ಬಾಲಿಂಗ್ ಒಂದು ವಿಕೆಟ್ ತಗೊಂಡ್ರು ಸೂಪರ್ ಅಂತ ಹೇಳ್ಬೇಕು. ನೆಕ್ಸ್ಟ್ ಈ ಕಡೆ ಪ್ರತಾಪ್ ಅವ್ರದವರು ಮತ್ತು ರಾಜು ಅವರು ಒಳ್ಳೆ ಬ್ಯಾಟ್ಸ್ಮನ್ ಇವರು. ಸುನಿಲ್ ಅವರು ಬಾಲಿಂಗ್ ಸೂಪರ್ ಆಗಿ ಹಾಕಿದ್ರು ನಿನ್ನೆ, ಎರಡು ವಿಕೆಟ್, ಎರಡು ಇನ್ನಿಂಗ್ಸ್ ಎರಡು ವಿಕೆಟ್ ತಗೊಂಡ್ರು. ಫಸ್ಟ್ ಚಂದನ್ ಅವ್ರದವರು, ಇವ್ರ ಹತ್ರ ಹೇಳ್ಬಿಟ್ಟು ಲೆಗ್ ಸ್ಪಿನ್ ಭಾರಿ ಹಾಕ್ತಾರು. ಮತ್ತು ಈ ಕಡೆ ಅಂತ ಕರಣ್ ಆರನ್ ಅವರು, ಇವ್ರು ಬ್ಯಾಟಿಂಗ್ ಭಾರಿ ಆಡ್ತಾರು. ಮತ್ತು ಅನೂಪ್ ಭಂಡಾರಿ ಅವರು, ಇವ್ರು ಬ್ಯಾಟಿಂಗ್ ಅನ್ಸತ್ತೆ ಇವ್ರು. ಮತ್ತು ಮಂಜುನಾಥ್ ಅವ್ರು, ಇವ್ರು ಬ್ಯಾಟಿಂಗ್ ಚಲೋ ಐತಿ. ಸೊ ಇವತ್ತು ಮತ್ತೆ ಇದ ಪ್ಲೇಯಿಂಗ್ 11 ರಿವ್ಯೂ ಆಗಿ ಕಾಣಿಸ್ತತಿ. ಮತ್ತು ಇವತ್ತಿನ ಮ್ಯಾಚ್ ಯಾರು ಗೆಲ್ತಾರ ವಿಡಿಯೋ ತಳ ಕಾಮೆಂಟ್ ಮಾಡ್ರಿ. ಸೊ ಮತ್ತೆ ಮ್ಯಾಚ್ ರಿವ್ಯೂದಾಗ ಈ ಪ್ರಯತ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡು, ಮ್ಯಾಚ್ ರಿವ್ಯೂ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.